ಮಾಡ್ತಾ ಇದ್ದಾರೆ ಅದ್ರ ಜೊತೆಗೆ ಮನೆ ಮನೆಗೆ ಅವರು ಪ್ರಚಾರಕ್ಕೆ ಹೋಗ್ತಾ ಇದ್ದಾರೆ ಇವತ್ತು ಬೆಳಿಗ್ಗೆಲ್ಲ ಕೆರ್ಗೌಟ್ ಮಾಡಿದ್ದಾರೆ ಪುನಃ ಬರ್ತಾರೆ ಪುನಃ ಇವತ್ತು ನೋಡಿ ಅವರು ಚಂದ್ರಪಟ್ಟಣಕ್ಕೆ ಹೋಗ್ಬೇಕು ಅದ್ರ ಜೊತೆಗೆ ಹೋಟೆಲ್ಗೂ ಹೋಗಿ ಮುಗಿಸ್ಕೊಂಡು ಬರ್ತಾರೆ ಪ್ರತಿದಿನ ಇನ್ನು ಒಂದು ವಾರದ ವರ್ಗಗಳ ಕಾಲ ಇಲ್ಲೇ ಓಡಾಡ್ತಾರೆ ಎಲ್ಲ ಕಾನ್ಸ್ಟಿಚೆನ್ಸಿಗಳು ಎಲ್ಲ ಎಮ್ ಎಲ್ ಎ ಕಾನ್ಸ್ಟಿಚನ್ಸಿಗಳಿಗೂ ಹೋಗ್ತಾರೆ ನಿನ್ನೆ ಮಳವಳ್ಳಿ ಆಗಿದೆ ಇವತ್ತು ಕೆಆರ್ಪೇಟೆ ಆಯಿತು ನಾಳೆ ಕೆಆರ್ ನಗರ ಇದೆ ಹೀಗೆ ಒಂದೊಂದು ದಿನಕ್ಕೂ ಒಂದೊಂದು ತಾಲೂಕನ್ನು ಮಾಡ್ತಾ ಬರ್ತಾ ಇದ್ದೀವಿ ಚೆನ್ನಾಗಿದೆ ಎಲ್ಲ ಕಡೆ ರೆಸ್ಪಾನ್ಸ್ ಚೆನ್ನಾಗಿದೆ ಶ್ರೀರಂಗಪಟ್ಣ ವಿಧಾನಸಭಾ ಕ್ಷೇತ್ರ ಹೇಗಿದೆ ಸರ್ ಅಲ್ಲಿ ಶ್ರೀರಂಗಪಟ್ಟಣ ವಿಧಾನಸಭೆ ಕ್ಷೇತ್ರ ಬಾರಿ ಚೆನ್ನಾಗಿದೆ ನಾವು ಲಾಸ್ಟ್ ಟೈಮೇ ನಾವು ನಮ್ಮದು ಮತ್ತು ಜೆ ಡಿ ಎಸ್ ಎರಡೂ ಸೇರಿದ್ರೆ ಒಂದು ಲಕ್ಷದ ಮೇಲೆ ಬತ್ತಾ ಬರ್ತೀವಿ ಅವ್ರಿಗೆ ಎಪ್ಪತ್ತೊಂದು ಸಾವಿರ ಕಾಂಗ್ರೆಸ್ಗೆ ಬಂದಿತ್ತು ಹಾಗಾಗಿ ನಾವು ಮೂವತ್ತು ಸಾವಿರ ಲೀಡ್ನಲ್ಲಿ ನಾವು ಗೆದ್ದೆಗೆರ್ತೀವಿ ಅಲ್ಲಿ ಮೂವತ್ತು ಮೂವತ್ತು ಮೂವತ್ತೈದು ಸಾವಿರ ಲೀಡ್ ಕೊಡ್ತೀವಿ ನಾವು ಮಂಡ್ಯನೂ ಕೂಡ ಚೆನ್ನಾಗಿದೆ ಎಲ್ಲ ಕಡೆ ಚೆನ್ನಾಗಿದೆ ಈಗ ನಾವು ನಿನ್ನೆ ಮಳವಳ್ಳಿಗೆ ಹೋದರೆ ಮಳವಳ್ಳಿನಲ್ಲಿ ಅವರೇ ಹೇಳ್ತಾ ಇದ್ರು ವಾಲಂಟೀರ್ ಈ ಸಾರಿ ಯಾವುದೇ ಕಾರಣಕ್ಕೂ ನಾವು ನಿಮ್ಗೆ ಇಪ್ಪತ್ತೈದು ಸಾವಿರದ ಮೇಲೆ ನಾವು ಲೀಡ್ ಕೊಡ್ತೀವಿ ಅಂತ ಅಲ್ಲಿಯ ಜನನೇ ಹೇಳ್ತಾ ಇದ್ದಾರೆ ಬಿಜೆಪಿ ಇವತ್ತು ಕೂಡ ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಕೆಆರ್ಪೇಟೆಯಲ್ಲಿ ಸೇರಿದ್ರು ಅಲ್ಲಿಯೂ ಕೂಡ ನಾವು ಮೂವತ್ತರಿಂದ ನಲ್ವತ್ತು ಸಾವಿರ ಲೀಡ್ ಕೊಟ್ಟೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಹಂಗಾಗಿ ಎಲ್ಲ ಕಡೆ ಚೆನ್ನಾಗಿದೆ ಕುಮಾರಸ್ವಾಮಿ ಅವ್ರು ಗೆಲ್ತಾರೆ ಸರ್ ಇಪ್ಪತ್ತನೇ ತಾರೀಕು ಶ್ರೀರಂಗಪಟ್ಟಣ ವಿಧಾನಸಭಾ ಇಪ್ಪತ್ತೊಂದನೇ ತಾರೀಕು ಇಪ್ಪತ್ತೊಂದು ಹೌದು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ನಡ್ಡಾಜಿ ಬರ್ತಾ ಇದ್ದಾರೆ ಹಾಗಾಗಿ ನಡ್ಡಾಜಿ ಬರೋದ್ರಿಂದ ಜೊತೆಗೆ ಯಡಿಯೂರಪ್ಪನವರು ಇದ್ದಾರೆ ದೇವೇಗೌಡರು ಬರ್ತಾರೆ ಮತ್ತು ಕುಮಾರಸ್ವಾಮಿಯವರು ಇರ್ತಾರೆ ಹಾಗಾಗಿ ಎಲ್ಲ ರಾಷ್ಟ್ರೀಯ ಮತ್ತು ರಾಜ್ಯ ನಾಯಕರುಗಳು ಬರೋದ್ರಿಂದ ಶ್ರೀರಂಗಪಟ್ಟಣ ಕಾನ್ಸ್ಟಿಟ್ಯೂನ್ಸಿ ಇನ್ನೂ ಒಂದು ರೀತಿಯ ಹೈಲೈಟ್ ಆಗ್ತದೆ ಅಲ್ಲಿಯ ನಮ್ಮ ಪ್ರಭಾವ ಇನ್ನೂ ಜಾಸ್ತಿ ಆಗ್ತದೆ ಎಷ್ಟು ಸಾವಿರ ಸೇರ್ಬೋದು ಸರ್ ಎಲ್ಲಿ ಅಲ್ಲೇನ ಅಲ್ಲಿಂದ ನಾವೊಂದು ಇಪ್ಪತ್ತೈದು ಸಾವಿರ ಜನ ಸೇರ್ತಾರೆ ನಾವು ಕೂಡ ಎಂ ಪಿ ಅಭ್ಯರ್ಥಿ ಆಗಿದ್ದರೆ ವಿಶ್ವಾಸಕ್ಕೆ ಸರ್ ತಮ್ಮನ್ನು ವಿಶ್ವಾಸಕ್ಕೆ ತಗೊಂಡಿದ್ದಾರೆ ಪಕ್ಷ ಹೇಳಿದ ಕೆಲಸ ನಾವು ಮಾಡ್ತಾ ಇದ್ವಿ ಮೈತ್ರಿ ಅಂದರು ನಾನು ನನ್ನ ಕ್ಯಾ ನನಗೆ ಟಿಕೆಟ್ ಕೊಡಿ ಅಂತ ಹೈಕಮಾಂಡ್ವರೆಗೂ ಹೋಗಿದ್ದೆ ಆದರೂ ಹೈಕಮಾಂಡ್ನಲ್ಲಿ ಮೈತ್ರಿ ಆಗ್ತದೆ ನೀವು ಸ್ವಲ್ಪ ದಿನ ಸುಮ್ಮನೆ ಇರಬೇಕಾಗ್ತದೆ ಅಂದರು ಸಾಲ್ ರೈಟ್ ಅಂತ ಈಗಾಗಲೇ ಎರಡು ಸಾರಿ ಇದಾದರೂ ಕೂಡ ನಾನು ಪಕ್ಷದ ಆದೇಶದಂತೆ ಕೆಲಸ ಮಾಡ್ತಾಯಿದ್ದೀನಿ ದಿನಗಳಲ್ಲಿ ನೋಡೋಣ ಈಗ ನಮಗೆ ಬೇಕಾಗಿರೋದು ಪ್ರಧಾನಿ ಮೋದಿಯವರು ನಮ್ಮ ಸ್ವಾರ್ಥಕ್ಕಿಂತ ಪ್ರಧಾನಿ ಮೋದಿಯವರು ಈ ರಾಷ್ಟ್ರಕ್ಕೆ ಬೇಕಾಗಿದೆ ಈ ರಾಷ್ಟ್ರದ ಏಳ್ಗೆ ಭದ್ರತೆಗೆ ರಕ್ಷಣೆಗೆ ಅವರು ಬೇಕು ಹಾಗಾಗಿ ಅವರ ಇದಕ್ಕಾಗಿ ನಮ್ಮ ಸ್ವಾರ್ಥನ ನಾವು ಬದಿ ಕೊತ್ತಲೇಬೇಕು ಥ್ಯಾಂಕ್ ಯು ಸರ್